ಇವತ್ತು ಸ್ಲಂ ಜನರ ಸಂಘಟನೆ ಮತ್ತು ಯುನಿಟಿ ಆಫ್ ಮೂಲನಿವಾಸಿ ಬಹುಜನ್ ಸಮಾಜ್ ಭಾರತ್ ಮುಕ್ತಿ ಮೋರ್ಚಾ ಸಂಘಟನೆ ವತಿಯಿಂದ ಜಿಲ್ಲಾ ಆಡಳಿತಕ್ಕ ನಾವು ಯ- ಏನು ಮನವಿ ಪತ್ರ ಸಲ್ಲಿಸಿವಿ ಅಂತಂದ್ರೆ, ಇವತ್ತು ಭಾರತ ದೇಶದಲ್ಲಿ, ಜಗತ್ತಿನಲ್ಲಿ ಯಾರಿಗೆ ಅನ್ಯಾಯ ಆದ್ರೂ ಕೂಡ ಇವತ್ತು ಹೋರಾಟ ಮಾಡ್ತಕ್ಕಂತ ಹಕ್ಕು ಯಾವುದು ಕೊಟ್ಟದಂದ್ರೆ ಭಾರತೀಯ ಸಂವಿಧಾನ. ಮೊನ್ನೆ ತಾನೇ ಏನ್ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿರ್ತಕ್ಕಂಥ ಬಿ ಆರ್ ಗವಾಯಿ ಅವರ ಮೇಲೆ ಏನು ರಾಕೇಶ್ ಕಿಶೋರ್ ಅಂತಕ್ಕಂಥ ವ್ಯಕ್ತಿ ಏನು ಶೂ ಎಸ್ಲಕ್ ಪ್ರಯತ್ನ ಮಾಡ್ತಾರಲ್ಲ, ಅವ್ರಿಗೆ ಅನ್ಯಾಯ ಆಗಿತ್ತಂತಂದ್ರ ಅವರು ಇವತ್ತು ಕಾನೂನುಬದ್ಧವಾಗಿ ಭಾರತೀಯ ಸಂವಿಧಾನ ಪ್ರಕಾರ ಹೋರಾಟ ಮಾಡ್ಬೇಕಿತ್ತು. ಅವರು ಸಂವಿಧಾನ ಎಲ್ಲೆಯನ್ನ ಮೀರಿ ಹೋರಾಟ ಮಾಡಿರ್ತಕ್ಕಂಥದನ್ನ ನಾವು ಇವತ್ತಿನ ದಿವಸ ತೀವ್ರವಾಗಿ ಖಂಡನೆಯನ್ನು ಮಾಡ್ತಾ ಇದ್ದೀವಿ. ಅಲ್ದೇನೆ ಇವತ್ತಿನ ದಿವಸ ಏನು ಸರ್ಕಾರಗಳು ಇವತ್ತು ಗ್ರಾಮಾಭಿವೃದ್ಧಿಗಾಗಿ, ಗ್ರಾಮೀಣ ಪ್ರದೇಶದ ಅಭಿವೃದ್ಧಿಗಾಗಿ ಹತ್ತು ಹಲವಾರು ಯೋಜನೆಗಳನ್ನ, ವಿಶೇಷವಾಗಿ ಅಂಗವಿಕಲರಿಗಾಗಿ, ಮಹಿಳೆಯರಿಗಾಗಿ ಯೋಜನೆಗಳನ್ನ ಜಾರಿಗೆ ತಂದರೂ ಕೂಡ ಅವು ಗ್ರಾಮೀಣ ಪ್ರದೇಶದಲ್ಲಿ ಸಮರ್ಪಕವಾಗಿ ಜಾರಿಗೆ ಆಗ್ತಾ ಇಲ್ಲ. ರಾಜಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಸಾಲೋಳಿ ಗ್ರಾಮ ಪಂಚಾಯ ಸಾಲೋಳಿ ಗ್ರಾಮದಲ್ಲಿ ಇವತ್ತು ಎಷ್ಟೋ ವಯೋವೃದ್ಧರು ರಸ್ತೆ ಇಲ್ದಕ್ಕಾಗಿ ನಡ್ಕೊಂಡು ಬಿದ್ದಾರ. ಎಷ್ಟೋ ವಯೋವೃದ್ಧರು ಇವತ್ತು ಕಾಳಗಿ ಮತ್ತ ಚಿಂಚೋಳಿ ತಾಲೂಕಿನಲ್ಲಿ ಅಂಗವಿಕಲರಿಗಾಗಿ, ಕೈ ಇಲ್ದವರಿಗಾಗಿ, ಕಣ್ಣಿಲ್ದವ್ರಿಗಾಗಿ, ಕಿವಿ ಇಲ್ದವರಿಗಾಗಿ ಬಂದಂತ ಅನುದಾನ ದುರ್ಬಳಕೆಯಾಗ್ಯದ. ಈ ಈ ಭಾಗದ ಈ ನಮ್ಮ ಆ, ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಪಂಚಾಯತ್ ರಾಜ್ ಮ- ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಸಾಹೇಬರು ವಿಶೇಷವಾಗಿ ಅಂಗವಿಕಲರ ಅನುದಾನ ದುರ್ಬಳಕೆ ಆಗುವ ಆಗುವುದನ್ನು ತಡಿಬೇಕಂತೇಳಿ ನಾವು ಹೋರಾಟ ಮಾಡ್ಲತ್ತೀವಿ. ವಿಶೇಷವಾಗಿ ನಾವು ನಿಮ್ಮ ಚಾನೆಲ್ ಮೂಲಕ ಏನು ಜಿಲ್ಲಾಡಳಿತಕ್ಕೆ ಆಗ್ರಹ ಪಡಿಸ್ತಾ ಇದ್ದೀವಿ ಅಂತಂದ್ರೆ, ಇವತ್ತು ಕಲಬುರಗಿ ಜಿಲ್ಲೆಯಾದ್ಯಂತ ಇವತ್ತು ಸ್ಲಂ ಬೋರ್ಡ್ ವತಿಯಿಂದ ಏನ್ ಮನಿಗಳು ನಡೆದವ, ಆ ಮನಿಗಳು ಇವತ್ತು ಮೊದಲನೇ ಕಂತು ಬಿಡುಗಡೆ ಮಾಡ್ಯಾರ. ಖ- ಬಹಳಷ್ಟು ಗರೀಬರು ಇವತ್ತು ಕಾಲಂ ಕಡಿಮೆ ಮಾಡ್ಯಾರ. ಕರೆಕ್ಟ್ ಟೈಮ್ ಟು ಟೈಮು ಅವರಿಗೆ ಮಾಲ್ ಮೆಟೀರಿಯಲ್ ಸಪ್ಲೈ ಮಾಡಲಾಗ್ಯಾರ, ಅವ್ರಿಗೆ ಬಿಲ್ ಸಪ್ಲೈ ಮಾಡಲಾಗ್ಯಾರ. ಅವರು ಜೋಪಡಿದಾಗ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಅದಕ್ಕಾಗಿ ಕೂಡಲೇ ಸ್ಲಂ ವತಿಯಿಂದ ಯಾರು ಫಲಾನುಭವಿಗಳಿಗೆ ಆ ಮನೆಗಳು ಕಟ್ಲಕ್ಕ ಹಣ ಬಿಡುಗಡೆ ಮಾಡಬೇಕು. ಮತ್ತೆ ಈ ಎಲ್ಲ.